ಅಂತೀರಿ ನನ್ನ ಮದುವೆಗದ್ಲ ನಾರೇ ರತ್ನ ಬೇಕು ರತ್ನ ಬೇಕತ್ತನು. ನಮ್ಮ ಓರೇ ಬ್ಯಾಡ್ತಮ್ಮ ಹುಬ್ಬಳ್ಳಿಯಾಗ ಒಂದು ಹೆಣ್ಣು ನೋಡೀನಿ ಅಂತ ಹೇಳಿ ಕಿಶಿಂದ ಈ ಬುತ್ತಿ ಕಟ್ ಕಳಿಸಿ ನನ್ನ ಕಳಿಸ್ಯಾಳ ನೋಡ್ರಿ.
ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರೋಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡವ ದೂರ, ನೀ ಬಾಳ ಹಚ್ಕೊಂಡವ ದೂರ. और दिल में क्या रखा है, और दिल में क्या रखा है, तेरा भी प्यार रखा, रखा है, तेरा भी प्यार रखा है।
ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ,
ಹೌದು,
ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡೆದನೋ ನಂಬಿದ ಗೆಳೆಯನ, ನಂಬಲೇಳ ಯಾರನ ಕುಡ್ದ ಸಾಯತೇನನ, ನಂಬಲೇಳ ಯಾರನ ಕುಡ್ದ ಸಾಯತೇನನ. ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಹೋದ್ನೆಲ್ಲ, ಮರ್ಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಲ ನನ್ನ ಮನಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ.
ಬಾಳಿ ಬಿಟ್ಟ ಬರ್ತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಬಾಳಿ ಬಿಟ್ಟ ಬರ್ತೀಯಾಕ ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚಬೇಡ ಊರಿಗೆ ಬಂದ, ಜಗಳ ಹಚ್ಚಬೇಡ ಊರಿಗೆ ಬಂದ.
ಅಚ್ಚ, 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 ಅಚ್ಚ.
ಈ ಮೇಡಮ್ ಅವರು ನಮ್ಮನಾಗ ಹಚ್ಚಿ ಹಂಗೆ ತೆಕ್ಕಿ ಬಡ್ದ ಕಿಶಿಂದ ನಮಗ ಹಚ್ಚಿ ಹಚ್ಚಿ ಅನ್ನಕತ್ತಿರ್ಲಿ ಯಾಕ್ರಿ?
ರೀ ನಾಯಿ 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 ನಾಯಿ
ಅಲ್ರಿ ಮೇಡಮ್ ಅವ್ರು ನಮ್ಮನ ಗಚ್ಚಿ ಹಂಗಿ ರೆಪ್ಪಿ ಗಿಡದಂಗ ತೆಕ್ಕಿ ಬಡ್ದ ಕಿಶಿಂದ ನಮಗ ನಾಯಿ ನೆನಕದ ಯಾಕತ್ರಿ? ಏನಾಗತ್ತಿ ಮೇಮ್ಯಾಗ?
ರೀ ನಾಯಿ ಅಲ್ರಿ, ನಾ ನಿಮಗಂದಿಲ್ಲ, ಆ ಕಡೆಯಿಂದ ನಾಯಿ ಬಂತು, ಅದಕ್ಕಾಗಿ ಹೆಚ್ಚು ಅನ್ಕೋತೈತಿ ನಿಮ್ ತೆಕ್ಕ ಬಡದೆ.
ನಿಮಗ ಕಡಿಯಾಕತ್ತಿದ್ ಬಂದಿದ್ದು ಏನು ಹೆಣ್ಣು ನಾಯೋ ಏನು ಗಂಡ ನಾಯೋ ಹೇಳ್ರಲ್ಲ ಮತ್ತ.
ಗಂಡ ನಾಯಿ ರೀ.
ಅಲ್ಲ ಹುಡುಗಿ, ಇಲ್ಲಿ ಬಾದೂರ್ ನಾನ ಇಂಥವ್ ನಿಂತಾನೆ, ಅದೇ ಅಂತ ನಿನಗೆ ಹೆಣ್ಣು ನಾಯಿ ಕಡಿಯಾಕ ಬತ್ತು?
ಲೇ ರತ್ನ, ಈ ಚೀಲ ಹಿಡ್ಕೋಗ ಹಚ್ಚಂಗೆ ಇದ್ರಾಗ ನಮ್ಮವ್ವ ಹುಳಬಾನ ಚಜ್ಜಿ ರೊಟ್ಟಿ ಶೇಂಗಾದ ಹೋಳಿಗೆ ಏನ ಉಪ್ಪಿನಕಾಯಿ ಕಟ್ಟಿ ಕಳ್ಸ್ಯಾಳ ನೋಡು.
ಆಹಾ, ಉಪ್ಪಿನಕಾಯಿ ಎಷ್ಟು ಗಮ್ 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 ಅನ್ನಕತ್ತವ್ರಿ ಬುತ್ತಿ ಅಂತೀನಿ.
ಅಯ್ಯೋ ನನ್ನ ಚಿನ್ನ, ಈ ಉಪ್ಪಿನಕಾಯಿ ನೋಡಿ ಕಿಸಿಂದ್ರ ನಿನ್ನ ಬಾಯಾಗ ಜುಳುಗ್ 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 ನೀರು ಬಿಡಾಕತ್ತಿದ್ರು.
ಆ
ಮತ್ತ ಯಾಕ ಏನು ಮೂರ್ರಾಗೋ ಏನು ನಾಲ್ಕರಾಗೋಯ್ತು?
ಅರೇ ನಂದಿನ್ನೂ ಮದ್ವಿನೂ ಆಗಿಲ್ಲ.
ಹೌದಾ ನನ್ನ ಚಿನ್ನ, ನಾನು ಈಗ ಮದುವೆ ಆಗಾಕ ಹೋಗಿ ಅಲ್ಲಲ್ಲ ಹೆಣ್ಣು ನೋಡಾಕ ಹೊಟ್ಟಿನಿ ನೋಡು.
ಅಲ್ಲ, ಬುತ್ತಿ ಕಟ್ಕೊಂಡು ಹೆಣ್ಣು ನೋಡು ಹನಿ ಬರ ಬಂತ ನಿನಗ?
ಮತ್ತೇನು ಮಾಡ್ಲಿ ರತ್ನ, ನಾನು ನೋಡ್ಲಿ ನಿನ್ನಂತ ಫಿಗರ್ಗೊಂಡು ನೋಡಿ ಕಿಸಿಂದ
ಆ
ಒಬ್ಬ ಪ್ರೀತಿಸಿ ನೋಡಿನಿ, ಇನ್ನೊಬ್ಬ ಬಾಯ್ ಬಾಯ್ ಅಂದಂಗ ಮಾಡ್ರಿ ನೋಡು.
ಪ್ರೀತಿ ಮಾಡಿ ಎಟ್ಟು ಸೊರಗಿ ಸೊನ್ನಾಗಿಯೋ ನನ್ನ ಮಾವ ಮರಯ್ಯ ಅಂತೀನಿ.
ಅದನ್ನಂತ ನಿನ್ನಂತ ಬಾಯ್ ಬೇಡಿಕೆ ಹೆಣ್ಣು ನೋಡು ನನ್ನ ಚಿನ್ನ.
ಆ ಅಂತ ಏನು ನಾನದೀನ?
ಇಲ್ಲ ಯವ್ವ, ಬಾಯ್ ಬಿಡಿಕೆ ಮಲ್ಲ ಒದದಿ ನೋಡು, ಮಾತು ಕೊಟ್ಟ ನಿಂಗ ಒದದಿ.
ಏಯ್
ನಿನ್ನ ನಿನ್ನ ಪ್ರೀತಿ ಮಾಡ ಸಲುವಾಗಿ ನಮ್ಮ ಅವನ ಕಡೆ ಬೇಸ್ಕೊಂಡು, ನಿಮ್ಮ ಅಪ್ಪನ ಕಡೆ ಬೇಡ್ಸ್ಕೊಂಡು, ನಿನ್ನಂತ ಹೆಣ್ಣು ಪ್ರೀತಿ ಮಾಡ್ಬೇಕಂತ ಹೇಳಿ ಕಿಸಿಯಿಂದ ನಮ್ಮ ದೋಸ್ತರ ಕಡೆ ಬಡಿಸ್ಕೊಂಡು
ಆ ಬೇಸ್ಕೊಂಡು ಬೇಸ್ಕೊಂಡು ಬಡಿಸ್ಕೊಂಡು
ನಿನ್ನ ಬೆಣ್ಣ ಹತ್ರ ಈ ಊರ್ ಮೇ ಮೆಂಬರ್ ಪಂಚಾಯತಿ ಮೆಂಬರ್ ಆಗಿಬಿಟ್ಟ ನೋಡು.
ಹತ್ತಿರ ನಿನ್ನ ತಲೆಯಾಗ ಐತಿ ಆ ಬುದ್ಧಿ ಅಂತೀನಿ. ಅಲ್ಲ, ಕೊಳ್ಳಿಗೆ ನಿದ್ದಿಲ್ದ ರಾತ್ರಿ ಹಗಲಿ ನಿದ್ದಿಲ್ದ ಅದನ್ನ ಹೇಳಾಕಂತ ಬರಾಕತ್ತಿದೆ. ಆ ನಾಯಿ ಅಟ್ಟಿಸ್ಕೊಂಡ್ ಬಂದ್ ಬಿಡ್ತೀವಿ, ಅದಕ್ಕೆ ನೀನ್ ತೆಕ್ಕಿ ಬಡದೆ.
ಅಯ್ಯೋ ನನ್ನ ರಾಣಿ, ಇದನ್ನ ಮೊದಲ ಹೇಳಬಾರ್ದ ಮತ್ತ?
ಅಲ್ಲಿ ಓಡಿ ಬಂದು ತೆಕ್ಕಿ ಬಡದ ಕಣ್ಣು ಕಪ್ಪದು ಆಗ ನಿನಗ್ ಗೊತ್ತಾಗ್ಲಿಲ್ಲ ನೀನು.
ನನಗ ತಿಳಿದಿದ್ರೆ ನಾ ಯಾಕೆ ಹಿಂಗತ್ತೀನಿ ನನ್ನ ಚಿನ್ನ. ಈ ಹುರುಪಿನ್ಯಾಗ ಒಂದು ಜಾಡಿಸಿ ಬಿಡ್ಲ ಮತ್ತ
ಮತ್ತ್ಯಾಕ ಹೊಡೆ ಜಾಡಸ ನಡ.
ಮತ್ತ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಏನ ಚಂದನ ಅರ್ಥವ ಶಿರೋಳ ಲಕ್ಷ್ಮಿ ಕೂದಲ. ಕೆಂಪಾನ ಹೆಣ್ಣಾಕಿಯೇ ನೆಂಪಿಗೆ ಬರುವಾಕಿಯೇ, ಗುಂಪಿನ್ಯಾಗ ಇದ್ದರು ನನ್ನ ಬಾ ಮಾಮ ಏ ಮಾಮ ಏ ಮಾಮ ಅಂತ ಕರಿಯಾಕಿಯೇ. One two three four.
ವಾಟಿಕ ಶಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರತಳ ಅವರ ಮನಿಯ ಬಾಗಲ. ಕೆಂಪಾನ ಹೆಣ್ಣಾಕಿಯೇ ನೆಂಪಿಗೆ ಬರುವಾಕಿಯೇ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ, ಏನ ಚಂದನಾರತವ ಕೂದಲ. ನಡೆದತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಗೊಂಡ ಹೆಜ್ಜಿ ಹಿಡಿದಳ ನೆಲ ಅನ್ನುವಂಗ ಸೋ ಸಾರಿ. ಬಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ್ಟ ಬಂಗಾರರಿ. ಬಂಗಾರಿ ವರ್ಣನ ಸಿಂಗಾರಕ್ಕೇನ ಕಡಿಮೆ ಇಲ್ಲದಂಗ ಬೆಳೆದಳರಿ. ಈಕೆ ಗಲ್ಲ ನೋಡಿರ ಭಾಷಾ, ಈಕೆ ಗಲ್ಲ ನೋಡಿರ, ಈಕೆ ಕೆಂಪನ ಗಲ್ಲ ನೋಡಿರ, ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಗೆಳೆಯ ಏನ ಮಾಡಲಿ. ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಗೆಳೆಯ ಏನ ಮಾಡಲಿ. ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ತಿರುಗಿದ್ರು ಪಳ ಪಳ ಹೊಳಿತಾಳ ಈ ಕಳ್ಳಿ.
ಬಂದರ ಬೀಸ್ತತಿ ಸಿಹಿಗಾಳಿ, ಬಂದರ ಇದ್ದಂಗ ತಂಗಾಳಿ, ಇದ್ದಂಗ ಕಣ್ಣ ಕರಿಕವಳಿ, ಮಡಲಂಗ ಅಂಕಿ ಮೇಲ ನಾದಾಳಿ. ಇಕ್ಕಿ ಸೊಂಟ ನೋಡಿರ, ಇಕ್ಕಿ ಗದ್ದ ನೋಡಿರ, ಇಕ್ಕಿ ಗದ್ದ ನೋಡಿರ ಮುದ್ದಾಡುವಂಗ ಆಕೈತಿ ಗೆಳೆಯ ಏನ ಮಾಡಲಿ, ಆಕೈತಿ ಗೆಳೆಯ ಏನ ಮಾಡಲಿ, ಆಕೈತಿ ಗೆಳೆಯ ಏನ ಮಾಡಲಿ.
ಕರಿಮನಿ ಮಾಲಕ ಅಲ್ಲನತಿ, ಮನ್ನಿ ಮುರಿದ ಕಾಟಾಕ ಏನ್ ಹೇಳತಿ? ಕರಿಮನಿ ಮಾಲಕ ಅಲ್ಲನತಿ, ಮನ್ನಿ ಮುರಿದ ಕಾಟಾಕ ಏನ್ ಹೇಳತಿ?
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ಏನಿಲ್ಲ ನೀನೇ.
ಕರಿಮನಿ ಮಾಲೀಕ ನಾನಲ್ಲಂತಿ, ಕರಿಮನಿ ಮಾಲೀಕ ನಾನಲ್ಲಂತಿ. ಲಕ್ಷ್ಮಿ
ಏ ಭಯ
ಅಂತ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ, ಅಂತ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ. ಕರಿಮನಿ ಮಾಲೀಕನ ಬದಲಿಸಬೇಕಂತೆ, ಕರಿಮನಿ ಮಾಲೀಕನ.
ಐದು ರೂಪಾಯಿ ಐದು ಬರ್ಲಾ?
ಮತ್ತೇನ ಹಂಗಾರ?
ಅಲ್ಲಿ ನೋಡಿ ಸಿಗ್ನಲ್.
ಹಾ, ಬಾಯ್ ಬಾಯ್.
ಟಾಟಾ.
ಅವು.